Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ನಮ್ಮ ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಹಾಗಾಗಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀವಿ. ಸೊ ನಾವು ಯಾವಾಗ್ಲೂ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ನಾವು ಯೋಚನೆ ಮಾಡ್ತಾ ಇರ್ತೀವಿ, ಯಾವ ರೀತಿ ಸೆಲೆಬ್ರೇಷನ್ ಮಾಡಬೇಕು ಅಂತ. ಸೊ ನಮ್ಮ ಅತ್ತೆ ಮಾವ ಆಗಲಿ, ಅಪ್ಪ ಅಮ್ಮ ಆಗಲಿ, ಇಷ್ಟು ವರ್ಷ ಅವರು ಜೀವನನ ಸಾಗಿಸ್ಕೊಂಡು ಬಂದಿರ್ತಾರಲ್ಲ, ಅವ್ರನ್ನ ನೋಡಿ ನಾವು ಕಲ್ತ್ಕೋಬೇಕು. ಸೊ ಈ ವರ್ಷ ಅತ್ತೆ ಮಾವ ಮದುವೆ ಆಗಿ ಕರೆಕ್ಟಾಗಿ 50 ವರ್ಷ ಆಯಿತು. ಸೊ ಹಾಗಾಗಿ ಈ ವರ್ಷ ನಾವು ಏನಾದರೂ ಒಂದು ಪೂಜೆ ಏನಾದರೂ ಇಟ್ಕೊಳ್ಳೋಣ ಮನೆಯಲ್ಲಿ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಅತ್ತೆ ಯಾಕೋ ಏನೋ ಗೊತ್ತಿಲ್ಲ, ಇಷ್ಟಪಡಲಿಲ್ಲ. ಅವರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇತ್ತು. ಸೊ ಹಾಗಾಗಿ ಬೇಡ, ಮನೆಯಲ್ಲೇ ಏನಾದರೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಸಾಕು ಅಂತ ಹೇಳಿದ್ರು. ಸೊ ನಾವು ಇಷ್ಟೇ ಪೂಜೆ ಮಾಡಿಸ್ಕೊಂಡು ಬರೋದು ಅಷ್ಟೇ ಏನು ಬೇಡ, ಜಸ್ಟ್ ಒಂದು ಕೇಕ್ ಕಟ್ ಮಾಡಿಸಿ ಚಿಕ್ಕದಾಗಿ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ನಾವು ಮಾತಾಡಿಕೊಂಡು, ಸೊ ನಾವು ಕೂಡ ನರಸೀಪುರದಿಂದ ಚನ್ನಪಟ್ಟಣಕ್ಕೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೊಮ್ಮಕ್ಕಳು ಎಷ್ಟು ತಲೆ ಹರಟೆ ಮಾಡ್ತಾ ಇದ್ದಾರೆ ನೋಡಿ.
ಅವರು ಹೀಗೆ ಹೇಳಿದ್ದರಿಂದ ಅದು
ನಮ್ಮ ಮಕ್ಳಿಗಂತೂ ಒಂಥರ ಖುಷಿ, ತಾತ ಒಂದು ಮದುವೆ ಇವತ್ತು ಅಂತ ಅಂದರೆ ಅವ್ರಿಗೆ ಆ್ಯನಿವರ್ಸರಿ ಅಂದರೆ ಲಡ್ಡುಗೆ ಅಷ್ಟೊಂದು ಅರ್ಥ ಆಗಲ್ಲ. ಸೊ ಹಾಗಾಗಿ ಹಾಗಂದರೆ ಏನು ಹೇಳಿದ್ರು ಅರ್ಥ ಆಗ್ತಿರಲಿಲ್ಲ. ಸೊ ಇವತ್ತು ತಾತ ಮತ್ತು ಅಮ್ಮ ಅವ್ವಂದು ಮದುವೆ ಆದ ದಿನ ಅಂತ ಹೇಳಿದ್ಮೇಲೆ ಮದುವೆ ಅಂತ ತಿಳ್ಕೊಂಡು ಒಂಥರ ತಾತಂದು ಮದುವೆ ಈಗ ಅದಕ್ಕೆ ಪಂಚೆ ಹಾಕ್ಕೊಂಡಿದ್ದಾರೆ ಅಂತೇಳಿ ಅವ್ರಿಗೆ ರೆಡಿ ಮಾಡೋದು ಒಂಥರ ಖುಷಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಕೇಕ್ ಕಟ್ಟಿಂಗ್ ಮಾಡೋ ಮುಂಚಿತವಾಗಿ ಅಮ್ಮನ ಫ್ರೆಂಡು ನಮ್ಮ ಮನೆ ಮುಂದೆನೇ ಇದ್ದಾರೆ. ಹೇಳಿ ಕೇಳಿ ಇವರು ಬ್ರಾಹ್ಮಣರಾಗಿರೋದ್ರಿಂದ, ಸೊ ಇವ್ರು ಬಂದು ಅಮ್ಮನಿಗೆ ಸೀರೆ ಎಲ್ಲ ಕೊಟ್ಟು ಕುಂಕುಮ ಕೊಟ್ಟು ಆಶೀರ್ವಾದ ಮಾಡೋಕ್ಕೆ ಅಂದ್ಕೊಂಡು ಬಂದಿದ್ದಾರೆ. ಸೊ ಕೇಕ್ ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮಮ್ಮ ಇವ್ರ ಮನೆಗೆ ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಸ್ವೀಟು ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ನಿಮಗೆ ಗೊತ್ತಿರ್ಬೋದು, ಬ್ರಾಹ್ಮಣರಂದರೆ ಇನ್ನೊಬ್ಬರ ಮನೆಗೆ ಬಂದು ಊಟ ಮಾಡೋದು ಆ ರೀತಿ ಎಲ್ಲ ಇರಲ್ಲ. ಅವ್ರದ್ದೇ ಆದ ಒಂದು ಸಂಪ್ರದಾಯನ ಅವರು ಅನುಸರಿಸ್ಕೊಂಡಿರ್ತಾರೆ. ಮತ್ತು ಅವ್ರ ಹತ್ರ ನಾವು ಆಶೀರ್ವಾದ ತಗೋಬೇಕು ಅಂತ ನಮ್ಮ ಅತ್ತೆ ಅವಾಗ್ಲಿಂದನೂ ಕೂಡ ನಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರು ಬಂದರು. ನಮ್ಮಮ್ಮ ಅವ್ರಿಗೆ ಕಾಲಿಗೆ ಬಿದ್ದು ನಮಸ್ಕಾರನೂ ಕೂಡ ಮಾಡಿಕೊಂಡ್ರು. ಈಗೆಲ್ಲರೂ ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡು ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಬಿಟ್ರೆ ಹೊರಗಡೆ ಏನಾದರೂ ಊಟ ಮಾಡ್ಕೊಂಡು ಬರ್ಬೋದು ಅಂತೇಳಿ ಈಗ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಸೊ ಇವತ್ತು ಅತ್ತೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರೋದ್ರಿಂದ ನಾನೇನಾದರೂ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಕರೆಕ್ಟಾಗಿ ಈಗ 7:30 ಆಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮನಿಗೆ ಕೇಕ್ ಕಟ್ಟಿಂಗ್ ಮಾಡ್ಸೋಕ್ಕೋಸ್ಕರ ಕೇಕೆಲ್ಲ ತಂದಿದ್ದೀವಿ. ಸೊ ಅಮ್ಮ ಯಾವುದು ಒಡವೆ ಹಾಕ್ಕೊಂಡಿರಲಿಲ್ಲ, ಯಾಕಂದರೆ ನಮ್ಮ ಮನೆ ಮುಂದೆನೇ ಚೈನ್ ಕಳವಾಗ್ಬಿಟ್ಟಿತ್ತು. ಹಾಗಾಗಿ ಅವರು ಚೈನೆಲ್ಲ ಕಳೆದಿಟ್ಬಿಟ್ಟಿದ್ದಾರೆ. ಯಾವ ಒಡವೆನೂ ಕೂಡ ಹಾಕೊಳ್ಳಲ್ಲ ಇವಾಗ, ತುಂಬ ಭಯ ಪಡ್ತಾರೆ. ವಯಸ್ಸಾಗಿದೆ ಅಲ್ವಾ, ಸ್ವಲ್ಪ ಎಳೆದ್ಬಿಟ್ರೂ ಏನಾದರೂ ಏಟಾಗುತ್ತೆ. ಅದ್ರ ಬದಲು ನಾವು ಚಿನ್ನನೇ ಹಾಕೋದು ಬೇಡ ಅಂತ ನಮ್ಮಮ್ಮ
ವಿಡಿಯೋ ಮಾಡುವ ಒಬ್ರು ಫೋಟೋ ತೆಗೀರೋ.
ಮುಂದೆ ಬಂದು ಇಲ್ಲಿಗೆ ಚೆನ್ನಾಗಿ ಕಾಣಿಸುತ್ತೆ.
ಏನೂ ಕೂಡ ಹಾಕೊಳ್ಳಲ್ಲ, ಕರಿಮಣಿ ಹಾಕೋತಾ ಇದ್ದಾರೆ. ಸೊ ಇದೇ ಬೆಸ್ಟ್ ಅಂತ ಅನಿಸುತ್ತೆ.
ನೀವು ಹಿಂಗೆ ಇಟ್ಕೊಳ್ಳಿ ಗೌಡ್ರೆ ಯಾರನ್ನ ಬನ್ನಿಮ್ಮ.
ಸೊ ಹಾರನೂ ಕೂಡ ಬೇಡ ಅಂತ ಹೇಳ್ತಿದ್ರು. ಸೊ ಬೇಡ ಅಂತ ಹೇಳ್ತಿದ್ರಲ್ಲ ಅಂತೇಳಿ ಒಂದು ಸಣ್ಣ ಹಾರ ತಂದು ಇವಾಗ ಚೈನ್ ಮಾಡಿಸ್ತಾ ಇದ್ದೀವಿ.
ಗಡ್ಡ ಕಿಕ್ಬೇಕು.
50 ವರ್ಷ ತುಂಬ್ತಲ್ವಾ, ಸೊ ಹಾಗಾಗಿ.
ಇಲ್ಲಿದೆ ಅಪ್ಪ. ಹಣೆಗೆ ಹಾಕಿ, ಹಣೆಗೆ ಹಾಕಿ.
ಹಣೆಗೆ ಹಣೆಗೆ ಕುಂಕುಮ ಕುಂಕುಮ.
ಕುಂಕುಮ ಅಪ್ಪ, ಅಪ್ಪ ಇದು
ಹಾ.
ಕುಂಕುಮ ಹಾಕಿ ಅಪ್ಪ
ಅಪ್ಪ.
ಹಣೆಗೆ.
ಒಂಚೂರು ಇಲ್ಲಿ ಒಂಚೂರೇ
ಕುಂಕುಮ
ಸಾಕು ಸಾಕು.
ಚೂರಿಕು, ಒಂಚೂರೇ ಚೂರು. ಹ್ಞೂ, ಸಾಕು.
ಅಪ್ಪ. ಈಗ ಎರಡನೇ ಎತ್ಕೊಳ್ಳಿ, ಎರಡನ್ನೂ ಒಂದೊಂಚೂರು ಎತ್ಕೊಳ್ಳಿ, ನೀವು ಒಂದೊಂಚೂರು ಎತ್ಕಪ್ಪ, ತಗೊಳ್ಳಿ, ಎತ್ಕೊಳ್ಳಿ, ಹಾಕಿ ಇಲ್ಲಿ ತಗೊಳ್ಳಿ.
ಬಿಡಿ ಯಾಕೋ. ಅದು ಹೆಂಗೆ ಎತ್ಕೋದು? ಇವತ್ತು ಹೊಸ್ದಾಗಿ ಪೋಣಿಸ್ಕೊ ಬಂದಿದ್ದೀನಿ.
ಅದು ಅರ್ಧ ಅಷ್ಟೇ.
ಅಪ್ಪನ ಕೈಲಿ ಹಾಕಿಸ್ಕೋಬೇಕಿತ್ತು. ಹಿಂದೆ ತಿರ್ಗಿ ತಗೊಳ್ಳಿ ಅಪ್ಪ, ಹೂವು ಎತ್ಕೊಳ್ಳಿ
ಮುಂಗಾರು ಮಳೆ ಸಾಂಗ್.
ತಿರ್ಕಮ್ಮ ಇತ್ತಾಗೆ.
ಅಮ್ಮ, ಹಿಂದೆ ರೀ.
ಹೋಗಲ್ಲಿ.
ಹಂಗೆ ಫೋಟೋ ಕ್ಲಿಕ್ ಮಾಡಿ ಹೂ ಮುಡ್ಸೋದೆಲ್ಲನು. ಒಂದ್ ನಿಮಿಷ ಹಿಂಗೆ ತಿರ್ಗಿ, ಕಾಣಿಸುತ್ತೆ ಚೆನ್ನಾಗಿ.
500 ನಾನೇ ಕಣ 50ನೇ ವರ್ಷಕ್ಕೆ ಯಾಕ್ರ
ಅಯ್ಯ,
ಅಪ್ಪ ಒಂದ್ ನಿಮಿಷ ಹೂವು ಇಟ್ಕೊಳ್ಳಿ ಹಂಗೇನೆ.
ಇಲ್ಲಿ ವಿಡಿಯೋ ನಂದು ಫೇಸ್ ಚೆನ್ನಾಗಿ ಬರ್ಲಿ.
ಅಮ್ಮ ಒಂದ್ ನಿಮಿಷ ಕೈ ಬಿಡಿ, ಇಟ್ಕೊಳ್ಳಿ ಅಪ್ಪ ತಲೆನ.
ಗಟ್ಟಿ ಮೇಳ, ಗಟ್ಟಿ ಮೇಳ.
ಹಾ ಅಲ್ಲಿ ನೋಡಿ ಅಮ್ಮ, ನೀವು ನೋಡಿ
ನಾನು ಬಿಡಬಾರ್ದು ಅಂತ ಗೊತ್ತಾಯ್ತು.
ಕಟ್ ಮಾಡ್ಬೋದು ಆಮೇಲೆ.
ಸೊ ಅತ್ತೆ ಮಾವ 50ನೇ ವರ್ಷದ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿಸ್ಕೊತಾ ಇರೋದು ನೋಡಿದ್ರೆ ನಮಗಂತೂ ತುಂಬ ಖುಷಿಯಾಗುತ್ತೆ.
ಸೈಡ್ ಬರ.
ನಾವು ಇಷ್ಟು ವರ್ಷ ಬಾಳಿ ಬದುಕಬೇಕು ಅಂತ ಅನಿಸುತ್ತೆ.
ಆನ್ ಮಾಡು.
ಆದರೆ ಇವತ್ತಿನ ಆರೋಗ್ಯ ಆಯಸ್ಸಲ್ಲಿ ಇಷ್ಟು ವರ್ಷ ನಾವು ಬರಲ್ಲ ಅಂತ ಅನ್ಕೋತೀವಿ.
ಮಗನೇ, ನೀನು 50 ವರ್ಷ ಮದುವೆ ಹಿಂಗೆ ಇರಬೇಕು.
ಏ, ನಮ್ಮ ಮದುವೆನಾಗಲ್ಲ.
ಮದುವೆನೇ ಆಗಲ್ಲ, ಒಳ್ಳೆ ಕೆಲಸ.
ಯಾಕೆ
ಅವನು ಸನ್ಯಾಸತ್ವ ತಗೋತಾನಂತೆ.
ನೀಟಾಗಿ ಮಾಡಿ.
ನನ್ನ ಸೈನಿಕ.
ಏಯ್ ಕೈ ತೆಗಿ, ವಿಡಿಯೋ ಆಗ್ಲಿ ಒಂದ್ ನಿಮಿಷ.
ಲವ್ ಮಾಡ್ಕೊತಾನೆ. ಹೌದಾ?
ಹ್ಞೂ, ಪರವಾಗಿಲ್ಲ, ಇಂಪಾರ್ಟೆಂಟ್ ಬಿಡಿ.
ಹತ್ರ ಹತ್ರ ನಿಂತ್ಕೊಳ್ಳಿ ಅಮ್ಮ.
ತೆಗೆದ್ಬಿಡಿ.
ಇಬ್ರು ಕಟ್ ಮಾಡಿ ಈಗ.
ಹಾಂ, ಚಾಕ್ ತಗೊಳ್ಳಿ.
ಅಪ್ಪ, ನೀವು ಇಟ್ಕೊಳ್ಳಿ.
ಒಂದು ನಿಮಿಷ ಕೊಡ ಮೇಲೆ. ಹ್ಞೂ, ಹಿಡ್ಕಪ್ಪ ಇಬ್ರು.
ಇಟ್ಕೊಳ್ಳಿ.
ಏ, ಬೇರೆ ಚಾಕ್ ತಗೋಬೇಕಿತ್ತು ಕಣ, ಆ ಪ್ಲಾಸ್ಟಿಕ್ ಚಾಕ್ ಮುರಿದೋಯ್ತವೆ.
ಹಾಂ, ಕೇಕ್ ಕಟ್ ಮಾಡಿ. ಹಾಂ,
ಇರ್ಲಿ ಜಸ್ಟ್.
ಕಟ್ ಮಾಡಿ ಬೇಗ.
ಚಾಕು ತರ್ಲಿ.
ಹ್ಞೂ,
ತಾತ, ನೀನು ಎತ್ಕೋ.
ತಗೋ, ಇದ್ಕೊಡಿದ್ದ.
ಸೆರಡಲ್ಲೇ ಇರೋ, ನಿನಗೂ ಕೊಡ್ತಾರೆ.
ಇಲ್ಲಿ ಇಲ್ಲಿ ತಗೊಳ್ಳಿ.
ಈ ಕಡೆ ಬರ ನೀನು.
ಬಿಡು ಬಿಡು.
ಈ ಕಡೆ ನೋಡಿ ಅಮ್ಮ.
ಸೊ ನಾವು ಆ್ಯನಿವರ್ಸರಿ ಫಂಕ್ಷನ್ನ ಎಲ್ಲರನ್ನೂ ಕರೆದು ನಾವು ಸೆಲೆಬ್ರೇಷನ್ ಮಾಡಿಸಿಲ್ಲ. ಜಸ್ಟ್ ನಮ್ಮ ಮನೆಯವರೇ, ನಾಗಿ ಅಣ್ಣ, ನಮ್ಮ ಹೋರ್ಗಿತ್ತಿ ಮತ್ತು ನಾನು, ನಮ್ಮ ಯಜಮಾನ್ರು, ಮಕ್ಕಳು, ಅತ್ತೆ ಮಾವ, ಇಷ್ಟೇ ಜನ ಸೆಲೆಬ್ರೇಷನ್ ಮಾಡಿದ್ದು. ಜಸ್ಟು ಅಮ್ಮನ ಫ್ರೆಂಡ್ಸ್ ಇಬ್ಬರು ಬಂದರು ಅಮ್ಮನಿಗೆ ವಿಶ್ ಮಾಡೋದಕ್ಕೆ ಅಂತೇಳಿ.
ಹ್ಞೂ,
ಅವರನ್ನು ಕೂಡ ನಾವು ಕೂರಿಸ್ಕೊಂಡ್ವಿ. ಇದ್ದು ಆಶೀರ್ವಾದ ಮಾಡೋಗಿ, ಕೇಕ್ ಕಟ್ಟಿಂಗ್ ಮುಗಿಯೋವರೆಗೂ
ಸಾಕತ್ಲ ಇಲ್ಲಿ.
ಸುಮ್ಮನಿರಿ ನೀವು, ಪೂಜನ್ ಮೊಬೈಲ್ ಆನ್ ಮಾಡ್ತಾನೆ.
ಇದ್ದೋಗಿ ಅಂತ ಹೇಳಿದ್ವಿ. ಸೊ ಹಾಗಾಗಿ ಅಷ್ಟೊತ್ತವರೆಗೂ ಅವರು ಕೂತಿದ್ರು ಅವರು.
ತೆಗಿ ಪೂಜೆ.
ಅಣ್ಣ, ಒಂದೇ ಸಾರಿ ತಿನ್ಸಿ ನೀವು ಪೂಜೆ ಇಬ್ರು.
ಸೊ ಫೈನಲಿ ನಮಗಂತೂ ಮನೆ
ಒಂದು ನಿಮಿಷ ಇರಿ.
ಹಾಂ, ತಗೊಳ್ಳಿ.
ಒಳಗಡೆನೆ ನಾವು ನಾವೇನೆ ಸೆಲೆಬ್ರೇಷನ್ ಮಾಡಿದ್ರು ತುಂಬಾ ಖುಷಿ ಆಯಿತು ಅತ್ತೆ ಮಾವನ ವೆಡ್ಡಿಂಗ್ ಆ್ಯನಿವರ್ಸರಿ
ಬಾಯಿ ಮುಚ್ಚು, ಇರು.
ಅದು ಎಗ್ಗಾಕ್ ಮಾಡಿದ್ರೆ ಸುತ್ತಾಗಿರ್ತದೆ.
ಸೆಲೆಬ್ರೇಷನ್ ಮಾಡಿದ್ದು. ಸೊ ಎಲ್ಲರೂ ದೊಡ್ಡ ದೊಡ್ಡದಾಗೆ ಸೆಲೆಬ್ರೇಷನ್ ಮಾಡ್ತಾರೆ.
ಇದು ಎಗ್ಗಿಲ್ಲ ಅಂತ ನನಗೇನು ಗೊತ್ತು?
ನಮಗೆ ಜಸ್ಟ್ ಹಿಂಗೆ ಹಾರ ಬದಲಾಯಿಸಿ ಕೇಕ್ ಕಟ್ಟಿಂಗ್ ಮಾಡಿಸೋದೇ ನಮಗೆ
ಏ, ಇವರು ಎಗ್ಗಿಲ್ಲ. ಹಾಂ,
ಎದು, ಸುಮ್ಮನೆ ಇರು.
ತುಂಬ ಖುಷಿ ಕೊಡ್ತು. ಸೊ ಇದಾದ ನಂತರ
ಸಾಕು ಪೂಜೆ, ಸಾಕು.
ಎದು, ಹೊಡಿತೀನಿ.
ನಾವು ಹೊರಗಡೆ ಹೋಟೆಲ್ಗೂ ಕೂಡ ಹೋಗಿದ್ವಿ.
ಹ್ಞೂ, ಈ ಕಡೆ ನೋಡಿ, ಹಂಗೆ ಫೋಟೋ ಕ್ಲಿಕ್ ಮಾಡ್ತೀನಿ.
ಸೊ ಆ ವಿಡಿಯೋನೂ ಕೂಡ ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀವಿ.
ನೀನನ್ನ ಏನಾಗದಿಲ್ಲ ಹೋದ್ಮೇಲೆ ಎದ್ದೋಗ್ಬೇಕು.
ತಿನ್ಕೊಂಡು ಬಿಡು.
ನೀನು ದಿಢೀರ್ ಕತೆ ಎದ್ದು ಬಿಟ್ಟಿದಿ.
ಸಾಕ, ಸುಮ್ಮನೆ ಇಟ್ಕೊಂಬ, ಬಾಯ್ತವು.
ಅಲ್ಲ, ಫೋಟೋಗೆ ಇಟ್ಕೊಳ್ಳಿ ಅಣ್ಣ.
ಫೋಟೋಗೆ ಫೋಟೋಗೆ ಫೋಟೋಗೆ
ಫೋಟೋ ಇಟ್ಕೊಂಬ. ಕೈ ತೆಗಿ, ಕೈ ತೆಗಿ.
ತಿನ್ಸ್ಬೇಡಿ, ಇಟ್ಕೊಳ್ಳಿ. ನಿಮ್ಮ ಬದಲು ಲಡ್ಡುಗೆ ತಿನ್ಕತಾನೆ ಕಣ.
ಅಮ್ಮಂಗೆ ಶುಗರ್ ಇದ್ದಿದ್ದರಿಂದ ಪಾಪ ನನ್ನ ಅವ್ರಿಗಿತಿ ಸ್ವೀಟ್ ಅಲ್ವಾ
ಹಿಂಗೆ ಅನ್ಬೇಕು, ಹಿಂಗೆ ಹಿಂಗೆ ಮಧ್ಯದಲ್ಲಿ.
ಅಲ್ಲಿ ನೋಡಿ, ನೆಕ್ತಾ
ಜಾಸ್ತಿ
ಆ ಕಡೆ ನೋಡು,
ಬಿದ್ದಾನೆ.
ಲೇ,
ತಿನ್ನಿಸ್ಬೇಡಿ ಅವ್ರಿಗೆ
ಕ್ಯಾಮ್ರಾ ಕಡೆ.
ಅಣ್ಣ, ಈ ಕಡೆ ನೋಡಿ, ಫೋಟೋ ಕ್ಲಿಕ್.
ಅಂತ ಹೇಳ್ತಾ ಇದ್ದಾರೆ. ಹೌದಲ್ವಾ, ಸೆಲೆಬ್ರೇಷನ್ ಮಧ್ಯದಲ್ಲಿ ಅವರ ಆರೋಗ್ಯದ ಕಡೆನೂ ಕೂಡ ನಾವು ಗಮನ
ಹ್ಞೂ,
ಏನು?
ಹರಿಸ್ಬೇಕು.
ಹೋಗಿ ಅವ್ರಿಬ್ರು ನಿಲ್ಸಿ ಆ ಕಡೆ ಈ ಕಡೆ ಫಸ್ಟ್ ಮಕ್ಳನ್ನ.
ಸೊ ಇವತ್ತೊಂದಿನ ಅಲ್ವಾ ತಿನ್ಕೊಳ್ಳಿ ಅಂತ ಬಿಡಬಾರ್ದು.
ಒಂದು ಫೋಟೋ ತಗೊಳ್ಳು, ನೀವು ಬಂದು ಎಲ್ಲಾರು.
ಯಾಕಂದರೆ ನಾವಿವತ್ತು ಸೆಲೆಬ್ರೇಷನ್ ಮಾಡಿಬಿಡ್ತೀವಿ, ಸ್ವಲ್ಪ ಕೇಕ್ ತಿನ್ನಿಸ್ಬಿಡ್ತೀವಿ,
ನಾಯಿಗೆ ಕೊಟ್ಬಿಡ್ ಬಾ. ತಾತ ತಿನ್ಕೊಂತದ, ನೀನು
ಇದು ಹೆಂಗ್ ಹಿಂಗ್
ಮಾರನೇ ದಿನ
ತಿನ್ಕೊಂಡು.
ಬಿದ್ದಿದೀಯ?
ಅವ್ರಿಗೆ ಕಾಲು ನೋವು ಬರೋದು, ಶುಗರ್ ಜಾಸ್ತಿ ಆಗೋದು, ಅದೆಲ್ಲ ಪಾಪ ನೋವು ಅನುಭವಿಸೋದು ಅವರು.
ಆಯ್ತು ಬಿಡು, ಕೊಡ ಇಲ್ಲಿ ಏನೋ.
ಸೊ ಹಾಗಾಗಿ ಅವರ ಆರೋಗ್ಯದ ಕಡೆನೂ ಕೂಡ ನಾವು ಗಮನ ಹರಿಸ್ಬೇಕು. ಸೊ ಎಲ್ಲರೂ ಕೂಡ ಅಪ್ಪನಿಗೆ ಅಮ್ಮಂಗೆ ಎಲ್ಲರಿಗೂ ಕೂಡ ಇಬ್ರಿಗೂ ಕೇಕ್ ತಿನ್ನಿಸಿ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ನಮ್ಮ ಚೋಟುಗಳಿಗಂತೂ ಫುಲ್ಲು ಖುಷಿ. ನಮ್ಮ ಲಡ್ಡುಗಂತೂ ಹೇಳಿ ಕೇಳಿ ಕೇಕ್ ಅಂದರೆ ತುಂಬಾ ಆಸೆ. ಅವನು ಬರೀ ಕ್ರೀಮ್ ಎತ್ಕೊಳ್ಳೋದು, ನೆಕ್ಕೋದು ಅದೇ ಆಗ್ಬಿಟ್ಟೈತೆ ಕೇಕು. ಸದ್ಯ ಇವ್ನ ಟಾರ್ಚರ್ ನೋಡೇ ಬೇಗ ಬೇಗ ನಾವು ಕೇಕ್ ಎತ್ತಿಟ್ಬಿಟ್ಟು ಕರೆಕ್ಟಾಗಿ 8 ಗಂಟೆಗೆ ನಾವು ಹೋಟೆಲಿಗೆ ಬಂದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನನಗೆ ಏನು ಖುಷಿಯಪ್ಪ ಅಂದರೆ ನರಸೀಪುರದಲ್ಲಿ ಈ ಥರ ಒಂದು ಹೋಟ್ಲು ಕೂಡ ಹುಡುಕಿದ್ರೂ ಸಿಗಲ್ಲ. ಚನ್ನಪಟ್ಟಣದಲ್ಲಂತೂ ತುಂಬ ಹೋಟೆಲ್ಸ್ಗಳಿವೆ, ಒಂದಕ್ಕೊಂದು ಮೀರಿಸುತ್ತೆ, ಅಷ್ಟು ಚೆಂದ ಹೋಟ್ಲುಗಳಿವೆ.
ತುಂಬ ಖುಷಿಯಾಗುತ್ತೆ. ನಾವು 10 ಗಂಟೆ ರಾತ್ರಿಗೆ ಹೋದ್ರೂ ಹೋಟೆಲಲ್ಲಿ ಕುತ್ಕೊಂಡು ಊಟ ಮಾಡ್ಬೋದು. ಯಾಕಂದರೆ ಫ್ಯಾಮಿಲಿ ರೆಸ್ಟೋರೆಂಟ್ ಆಗಿರೋದ್ರಿಂದ ಫ್ಯಾಮಿಲಿಗಳು ಬಂದಿರ್ತಾರೆ. ಹಾಗಾಗಿ ನಾವು ಫ್ರೀಯಾಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಬರ್ಬೋದು. ನರಸೀಪುರದಲ್ಲಿ ಈ ರೀತಿ ಒಂದು ಹೋಟೆಲ್ ಓಪನ್ ಆಗಿದೆ ಅಂದರೆ ಪಕ್ಕದಲ್ಲೇ ಒಂದು ಬಾರ್ ಓಪನ್ ಆಗಿರುತ್ತೆ. ಫ್ಯಾಮಿಲಿ ಅಂತೂ ಹೋಗೋದಕ್ಕೆ ಆಗೋದೇ ಇಲ್ಲ. ಅದೊಂದು ನರಸೀಪುರದಲ್ಲಿ ಬೇಜಾರಾಗುತ್ತೆ. ಮೊದಲು ನಮ್ಮನ್ನು ಡ್ರಾಪ್ ಮಾಡಿದ್ರು. ಸೊ ನಾವೆಲ್ಲ ಈಗ ಮೆನುನ ನೋಡ್ತಾ ಕೂತಿದ್ದೀವಿ. ನಮ್ಮ ಲಡ್ಡು ಅಂತ ಬುಕ್ಸ್ ಇಟ್ಕೊಂಡು ಬರೀ ಚಿತ್ರಗಳು ನೋಡಿ, ಅವನಿಗೆ ಓದೋಕೆ ಬರಲ್ವಲ್ಲ, ನನಗೆ ಅದು ಬೇಕು ಇದು ಬೇಕು ಅಂತ ಸುಮ್ಮನೆ ಆರ್ಡ್ರು ಮಾಡ್ತಾ ಇದ್ದಾನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈಗ ಎಲ್ಲರೂ ಬಂದರು, ನಮಗೆ ಏನೇನು ಬೇಕು ಅಂತೇಳಿ ಇವಾಗ ಆರ್ಡ್ರ್ ಮಾಡಬೇಕು. ಸೊ ಎಲ್ಲರೂ ಕೂಡ ನಮಗೆ ಏನು ಇಷ್ಟ ಅದನ್ನೇ ಆರ್ಡ್ರ್ ಮಾಡಿ ತಿನ್ನಿ ಅಂತೇಳಿ ಅತ್ತೆ ಮೊದಲೇ ಹೇಳ್ಬಿಟ್ಟಿದ್ರು. ದುಡ್ಡು ಜಾಸ್ತಿ ಆಗುತ್ತೆ, ನಮಗೆ ಬೇಡ, ಆ ಥರ ಎಲ್ಲ ನೋಡಬಾರ್ದು, ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಆರ್ಡ್ರ್ ಮಾಡ್ಕೊಂಡು ತಿನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವಂತೂ ಮೆನುನ ನೋಡಿಕೊಂಡು ಡಿಸೈಡ್ ಮಾಡ್ಕೊಂಡು ಈಗ ಊಟ ಮಾಡ್ತೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಬಂದಿದ್ದೀವಿ. ನಮ್ಮ ಅತ್ತೆ ಮನೇಲಿ ಯಾವಾಗಲೂ ಇದು ಒಂದು ರೂಢಿ, ಏನಾದರೂ ಒಂದು ಸ್ಪೆಷಲ್ ಡೇ ದಿನ ಸುಮ್ಮನೆ ಅಡುಗೆ ಮಾಡಿಕೊಂಡು ಅಲ್ಲೇ ಕೆಲಸ ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು ಕೂತ್ಕೊಳ್ಳೋದು ನಮ್ಮ ಅತ್ತೆಗೆ ಇಷ್ಟ ಇಲ್ಲ. ಆರಾಮಾಗಿ ಸೊಸೆಯರು ಕೂಡ ಆರಾಮಾಗಿ ಕೂತ್ಕೋಬೇಕು, ಎಂಜಾಯ್ ಮಾಡಬೇಕು ಅನ್ನೋದೊಂದು ಅವ್ರ ಮೈಂಡಲ್ಲಿ ಇರುತ್ತೆ. ಅದೊಂದು ತುಂಬ ಖುಷಿಯಾಗುತ್ತೆ. ಬೇರೆ ಮನೆ ಸೊಸೆಯರನ್ನ ಅತ್ತೆದಿರು ಟ್ರೀಟ್ ಮಾಡೋದು ನೋಡಿದ್ರೆ ಸುಮ್ಮನೆ ಹೋಟೆಲ್ಗೆ ಹೋಗಿ ಆರೋಗ್ಯ ಹಾಳು ಮಾಡ್ಕೊಳ್ಳೋದೇನಕ್ಕೆ, ಮನೇಲೇ ಅಡುಗೆ ಮಾಡಿ ಅನ್ನೋರು ಇದ್ದಾರೆ. ಆದರೆ ನಮ್ಮತ್ತೆ ಒಂಥರ ಸ್ಪೆಷಲ್. ನಾವೇನಾದರೂ ಜಾಸ್ತಿ ಕೆಲಸ ಮಾಡ್ತಾಯಿದ್ರೆ ಆರಾಮಾಗಿ ರೆಸ್ಟ್ ಮಾಡಿರಿ, ಎಷ್ಟು ಮಾಡ್ತೀರಾ ನೀವು ಅಂತ ಹೇಳ್ತಾ ಇರ್ತಾರೆ. ಆ ಕೇರ್ ನೋಡಿದ್ರಂತೂ ತುಂಬಾ ಖುಷಿ. ನಮ್ಮತ್ತೆ ನಮ್ಗೆ ಅತ್ತೆಯಾಗಿ ಸಿಕ್ಕಿರೋದೇ ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಅಂದರೆ ಊಟ ಕೊಡಿಸ್ತಾರೆ ಅಂತಲ್ಲ, ನಮ್ಮ ಕಷ್ಟನೂ ಕೂಡ ಅರ್ಥ ಮಾಡ್ಕೋತಾರೆ. ಇವತ್ತೆಲ್ಲ ಖುಷಿ ಖುಷಿಯಾಗಿರಿ, ಏನು ಅಡುಗೆ ಎಲ್ಲ ಏನು ಮಾಡಬೇಡಿ ಅಂತ ಹೇಳ್ತಾರಲ್ಲ, ಅದೊಂದು ಖುಷಿ ಅಲ್ವಾ. ನಾವು ಎಲ್ಲರೂ ಕೂಡ ಒಂದು ಕೋಂಬಾ ಪ್ಯಾಕ್ ಇತ್ತು, ಅಂದರೆ ಫ್ಯಾಮಿಲಿ ಪ್ಯಾಕ್ ಅಂತೇಳಿ 5 ಮಟನ್ ಬಿರಿಯಾನಿ ಆಫರ್ ಇತ್ತಿಲ್ಲಿ ಈ ರೆಸ್ಟೋರೆಂಟಲ್ಲಿ. ನಾಗಿ ಅಣ್ಣ ಅವರೆಲ್ಲ ಯಾವಾಗಲೂ ಬರ್ತಾ ಇರ್ತಾರೆ, ನನ್ನ ಕೋ ಸಿಸ್ಟರು ಎಲ್ಲರೂ ಕೂಡ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಅವರು ಮೊದಲೇ ಹೇಳಿದರು ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬಿರಿಯಾನಿ ಅಂತೇಳಿ. ಸೊ ಹಾಗಾಗಿ ನಾವೆಲ್ಲ ಕೋಂಬಾ ಪ್ಯಾಕೇ ಹೇಳಿದ್ವಿ. 5 ಮಟನ್ ಬಿರಿಯಾನಿ ಸಪ್ರೇಟ್ ಇನ್ನೊಂದು ಬಿರಿಯಾನಿ ಹೇಳಿದ್ವಿ, ಜಾಸ್ತಿ ಜನ ಇದ್ದಿದ್ದರಿಂದ. ನೆಕ್ಸ್ಟು ಪೆಪ್ಪರ್ ಚಿಕನ್ನು ಮತ್ತು ಲೆಮನ್ ಚಿಕನ್ನು, ಚಿಕನ್ 65 ಇಷ್ಟನ್ನು ನಾವು ಹೇಳಿ, ಒಂದು ಮಟನ್ ಫ್ರೈ ಇಷ್ಟನ್ನು ನಾವು ಹೇಳಿದ್ವಿ. ಸೊ ಪ್ರತಿಯೊಂದು ಊಟನೂ ಕೂಡ ಸೊ ತುಂಬಾ ಚೆನ್ನಾಗಿತ್ತು. ಚನ್ನಪಟ್ಟಣದಲ್ಲಿ ಯಾರಿದ್ದೀರಾ ಅವ್ರು ಬಂದು ಇಲ್ಲಿ ಟೇಸ್ಟ್ ನೋಡ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಹೋಟೆಲ್ಗಳಲ್ಲಂತೂ ಒಂದು ಹೋಟೆಲ್ಗಿಂತ ಇನ್ನೊಂದು ಹೋಟೆಲು ತುಂಬ ಶುದ್ಧವಾಗಿ ತುಂಬ ಟೇಸ್ಟಿಯಾಗಿ ಅಡುಗೆನ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ಮತ್ತು ನಾವೇ ಸರ್ವ್ ಮಾಡ್ಕೊಳ್ಳುವಂಥದ್ದು, ಎಷ್ಟು ಬೇಕೋ ಅಷ್ಟನ್ನು ನಾವು ಸರ್ವ್ ಮಾಡ್ಕೋಬೋದು. ಅವ್ರು ಬೌಲಲ್ಲಿ ತಂದು ಇಟ್ಬಿಡ್ತಾರೆ. ಬಾಳೆ ಎಲೆ ಊಟ ಅಚ್ಚುಕಟ್ಟಾಗಿರುತ್ತೆ. ನಾವು ಬಂದು ನೆಮ್ಮದಿಯಾಗಿ 10:30 ಆದರೂ ಕೂಡ ಹೋಟೆಲ್ ಓಪನ್ ಇರುತ್ತೆ. ಬಂದು ಹೇಳಾದಮೇಲೆ ಬಿಸಿ ರೆಡಿ ಮಾಡ್ತಾರೆ. ಬಿರಿಯಾನಿ ಒಂದು ಬಿಟ್ಟು ಇದೆಲ್ಲ ಫ್ರೆಶ್ಶಾಗಿ ರೆಡಿ ಮಾಡುವಂಥದ್ದು ಫುಡ್ನ. ಸೊ ತುಂಬಾ ಚೆನ್ನಾಗಿರುತ್ತೆ.
ನಮ್ಮ ಯದುವೀರ್ಗಂತೂ ಈ ರೀತಿ ಹೋಟೆಲಿಗೆ ಬಂದು ಈ ರೀತಿ ವೆರೈಟಿ ಫುಡ್ನ ಆರ್ಡ್ರ್ ಮಾಡಿ ತಿನ್ನೋದಂದರೆ ಯದುವೀರ್ಗೆ ತುಂಬಾ ಖುಷಿ. ಆದರೆ ನಮ್ಮ ಲಕ್ಷಿತ್ ಇದ್ದಾನಲ್ಲ, ಅವನಿಗೆ ಈ ಹೋಟೆಲ್ಗೆ ಏನಕ್ಕೆ ಕರ್ಕೊಂಡು ಬಂದಿದ್ದೀರಾ, ನನಗೆ ಪಿಜ್ಜಾ ಬೇಕು, ಪಿಜ್ಜಾ ಹೋಟೆಲ್ಗೆ ಹೋಗೋಣ, ಹೋಗೋಣ ನಡೀರಿ ಅಂತೇಳಿ ತುಂಬ ಹಠ ಮಾಡ್ತಿದ್ದ.
ಅಮ್ಮಂಗೆ ಕೊಡಿ.
ಫೈನಲಿ ಲಾಸ್ಟಲ್ಲಿ ಹೋಗೋಣ ಅಂತೇಳಿ ಅವ್ರನ್ನ ಕೂರಿಸಿ ಊಟ ಮಾಡಿದ್ದಾಯಿತು ನಾವು.
ಅವ್ರಿಬ್ರಿಗೆ ತಿನ್ನಿಸು. ನಾ ಹತ್ರಕ್ಕೆ ಬಂದರೆ ಮೊಬೈಲ್ ಹಾಕಿ ತಿನ್ನಿಸ್ಕೊಡ್ತೀನಿ ಲಡ್ಡು. ನಾಗೇಣ್ಣಂಗಿಡಿ, ಯದು ಹತ್ರ ಒಂದಿಡಿ. ನಿಮ್ಗೇನ ಯದು ಹತ್ರ ಒಂದಿಡಿ. ಮೊಬೈಲ್ ಬೇಡವಾ?
ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ನನಗೂ ಕೂಡ ಒಂದು ಎಲ್ಪ್ ಆಗುತ್ತೆ. ಏನಪ್ಪ ಅಂತಂದರೆ, ಈ ವಿಡಿಯೋನ ಇನ್ನೊಂದಷ್ಟು ವರ್ಷ ಆದಮೇಲೆ ನಾವು ನೋಡಿದಾಗ ನಾವು ಈ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ನಾವು ಅನ್ನೋದೊಂದು ಚೆನ್ನಾಗಿರುತ್ತಲ್ವ. ನಮ್ಮ ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ವಿ, ಈ ರೀತಿ ಹೋಟೆಲ್ಗೆಲ್ಲ ಬಂದಿದ್ವಿ. ಮುಂದೆ ಹೇಗಿರ್ತೀವೋ ಏನೋ ಗೊತ್ತಿಲ್ಲ, ಬಟ್ ಇದೊಂದು ಮೆಮೊರಿ ಇರುತ್ತೆ. ಹಾಗಾಗಿ ನಾನು ಅಪ್ಲೋಡ್ ಮಾಡಿದ್ದು ಈ ವಿಡಿಯೋನ ಇದೊಂದು ಉದ್ದೇಶದಿಂದ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ, ಒಂದು ಸಣ್ಣ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ, ಮತ್ತು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಏನಪ್ಪ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಖುಷಿಯಾಗುತ್ತೆ. ಇದೇ ತಿಂಗಳಲ್ಲಿ ನಮ್ಮ ಅಪ್ಪ ಅಮ್ಮಂದು ಕೂಡ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿ ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ ನನ್ನ ತಮ್ಮ ಸೆಲೆಬ್ರೇಷನ್ ಮಾಡಿದ್ದಾನೆ. ಸೊ ಆ ವಿಡಿಯೋ ಹೇಗಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹಾಗಾಗಿ ಮಿಸ್ ಮಾಡ್ದೇ ಎಲ್ಲರೂ ಕೂಡ ಆ ವಿಡಿಯೋನೂ ಕೂಡ ವಾಚ್ ಮಾಡಿ ಫ್ರೀ ಮಾಡಿಕೊಂಡು ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.